ತುಂಗಾ ತುಂಗಾ ಎಲ್ಲಿದೆಯಾ? ಬಾ ಇಲ್ಲಿ ಒಂದು ಸ್ವಲ್ಪ. ಏನತ್ತಾರು ಕರೆದಿದ್ದು? ಏನಿಲ್ಲ ತುಂಗ, ನಾನು ನಿಮ್ಮ ಮಾವರು ಕಬ್ಬು ಕಡಿಯಕ್ಕೆ ಹೋಗೋಣ ಅಂತ ಹೇಳ್ತಿದ್ದೆ. ಅದು ಕಡೆ ಮನೆ ನಾಗರಾಜ್ ಅಂತೇನೋ ಕಬ್ಬು ಕಡಿಯೋದಂತೆ, ಅದಕ್ಕೆ ಕಬ್ಬು ಕಡಿಯಕ್ಕೆ ಬರ್ರಿ ಅಣ್ಣ ಅಂದಾನಂತೆ ನಿಮ್ಮ ಮಾವರಿಗೆ. ಅದಕ್ಕೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ನೀನು ಹುಷಾರು ಮನೆ ಕಡೆ. ನಾವದೇ ನೋಡ್ತೀವಿ, ಮೈಯಾಳಗಂತೂ ಬರೋದಿಲ್ಲ, ದುಡ್ಡಿನಾಳಾದ್ರೂ ಹೋಗೋಣ ಅಂತ ಹೇಳಿದೆ ನಿಮ್ಮ ಅವ್ರ ಹತ್ರ. ಅದಕ್ಕೆ ಎರಡು ಎರಡು ಆಳು ದುಡ್ಡಿನಾಳು ಸಿಕ್ಕರೆ ಸಾಕಲ್ಲ ನಮಗೇನೀಗ ಒಂದು ಮೈಯಾಳೇನು ಅವಶ್ಯಕತೆ ಇಲ್ಲ. ನಮ್ದೊಂದು ಗದ್ದೆ ಕೆಲಸ ಮುಗೈತಿ, ತೋಟದ ಕೆಲಸ ಮುಗೈತಿ. ಅದಕ್ಕೆ ಅವ್ರ ಮನೆ ಕಬ್ಬು ಕಡಿದ್ರೆ ಒಂದು ಎರಡು ಮೈಯಾಳಾರು ಸಿಗ್ತೈತಿ. ಈ ವಾರ ಹತ್ತ ಸಂತಿಗಾರು ಹಾಕತ್ ದುಡ್ಡು ಅಂತ ನಾನು ಬರ್ತೀನಿ ಅಂತ ಅಂದೆ. ಸರಿ ಸರಿ ಅತ್ತರು, ನೀವು ಹೋಗ್ರಿ ಹಾಗಾದ್ರೆ ಕಬ್ಬು ಕಡಿಯೋಕ್ಕೆ. ನನ್ನ ಮನೆಗೆ ಒಂಚೂರು ಅದು ಕಾಳು ಮನೆಗೆ ಒಂದು ಎರಡು ಮೂರು ತಿಂಗಳಿಂದ ಅಕ್ಕ ಇದು ಪೂಜೆ ಮಾಡ್ದವಳ್ರಿ, ಯಾವಾಗ ತಂದಿರೋ ಕಾಳೆಲ್ಲ ಸ್ವಲ್ಪ ಹುಳ ಬಂದವೆ ಅನಿಸ್ತೈತಿ. ನೋಡ್ತೀನಿ, ಬಿಸಿಲು ಬಂದರೆ ಬಿಸಿಲು ಒಂಚೂರು ಒಣಸ್ನಂತೆ, ಇಲ್ಲ ಅಂದರೆ ನಾಳೆ ನಾಡ್ದಿನ ಬಿಸಿಲಿಗೆ ಒಣಸ್ಬೇಕು, ಇಲ್ಲಾಂದರೆ ಹುಳ ಬಂದ್ಬಿಡ್ತವೆ. ನಾ ಆಲ್ರೆಡಿ ಹುಳ ಬರೋಕ್ಕಾಗ್ಯವೆ, ನೋಡ್ತೀನಿ ಚೆಕ್ ಮಾಡಿ ಒಂಚೂರು ಒಣ್ಸೋಕ್ಕಾದ್ರೆ ಒಣಸ್ತೀನಿ ಆ ಥರ. ಸರಿ ತುಂಗ, ಹಂಗಂದ್ರೆ ಬಿಸಿಲಿಗೆ ಒಣಸೋದ್ರೆ ಒಣಸು. ನಾನೇ ಅವತ್ತು ಹೇಳೋಣ ಅನ್ಕಂಡೆ, ಹುಳ ಬಂದ ಇರಬೇಕು ಒಣಸು ಅಂತ ಮರ್ತೋಗೈತೆ ನೋಡು. ಅವು ಕಾಳಂತೂ ಒಂದು ಸ್ವಲ್ಪ ದಿವಸ ಇಟ್ಬಿಟ್ರೆ ಅಲ್ಲೇ ಹುಳ ಹಿಡಿದ್ಬಿಡ್ತಾವಪ್ಪ. ಅದಕ್ಕೆ ಕಾಳೆಲ್ಲ ಭಾಳ ಸ್ಟಾಕ್ ಇಟ್ಕೊಬಾರ್ದು ನೋಡು. ಅವತ್ತು ಅದಕ್ಕೆ ನಾನು ಹೇಳಿದೆ ಬೇಗ ಬೇಗ ಪಲ್ಯ ಮಾಡತ್ತ ಮುಗಿಸಿದ್ರೆ ಮುಗ್ದು ಹೋಗಿತ್ತು ನೋಡಿ ಹುಳ ಬಂದವೆ. ಸರಿ ಆಯ್ತು ಬಿಡು, ಅದನ್ನ ಬಿಸಿಲಾಗಾರು ಒಣಸಾದ್ರು ಒಣಸು, ಇನ್ನೇನು ಮಾಡ್ತೀವಿ. ಸರಿ ಅತ್ತೆರು. ಸರಿ ಹಂಗಂದ್ರೆ ನಾನು ನಿಮ್ಮವರು ಕಬ್ಬು ಕಡಿಯಕ್ಕೆ ಹೋಗಿ ಬರ್ತೀವಿ. ಒಂಚೂರು ಐದು ಐದುವರೆ ನಂತರ ಬಿಸಿ ಬಚ್ಲಿ ಒಂಚೂರು ಬೆಂಕಿ ಹಾಕ್ಬಿಡು ಸರಿನಾ? ಮತ್ತೆ ಕಬ್ಬು ಕಡಿಯಕ್ಕೆ ಬಂದರೆ ಚುಂಗಲ್ಲ, ಮೈ ಕೈ ಎಲ್ಲ ಚುಚ್ಚತ್ ಮಾರೈತಿ, ಚುಂಗು ಅಂದ್ರೆ ಚುಂಗು. ಒಂಚೂರು ಐದುವರೆ ಹಿಂಗೆ ಒಂಚೂರು ಬಚ್ಲಿ ಬೆಂಕಿ ಹಾಕ್ಬಿಡು. ಸರಿ ಆಯ್ತು ಅತ್ತೆ, ನಾನು ಐದುವರೆ ನಂತರ ಬಚ್ಚಲಿ ಬೆಂಕಿ ಹಾಕ್ತೀನಿ ಬಿಡ್ರಿ. ಇವ್ರು ಎಲ್ಲಿ ಹೋದ್ರು? ಆಗಲೇ ಹೇಳ್ಯಾರೆ ಅದನ್ನ ರೆಡಿ ಮಾಡ್ಕ ಇದನ್ನ ರೆಡಿ ಮಾಡ್ಕ ಕಬ್ಬು ಕಡೆಗೆ ಹೋಗೋಣ ಅಂತ ನೋಡ್ರಿ, ಇಷ್ಟೊತ್ತಾದ್ರೂ ಇಲ್ಲ ನೋಡ್ರಿ. ಎಲ್ಲೋಗಿರೇನು ರೀ? ರೀ ಎಲ್ಲಿದ್ದೀರಾ? ಕಬ್ಬು ಕಡೆಗೆ ಹೋಗೋಣ ಅಂತೇಳಿ ಮತ್ತೆ ನೀವೆಲ್ಲಿದ್ದೀರಾ? ಬರ್ರಿ ಹೋಗೋಣ ಕಬ್ಬು ಕಡೆಗೆ, ಟೈಮ್ ಬೇರೆ ಆಗೋಗೈತೆ.
ಕಬ್ಬು ಕಡೆ ಕಂದ್ಲೆ ಬೇಡನೆ ಗೌರಿ, ಅದಕ್ಕೆ ಮಸ್ಕ ಬರಕ್ಕೆ ಹೋಗಿದೆ. ಮಸ್ಕ ಬಂದಿದ್ದೀನಿ ಎರಡು ಕಂದ್ಲೇನು ತಗ, ನಿಂಗೊಂದು ಕಂದ್ಲೆ ನನ್ಗೊಂದು ಕಂದ್ಲೆ. ಹುಷಾರ್ ಮತ್ತೆ ಕಬ್ಬು ಕಡಿಬೇಕಾರೆ ಚಲೋ ಮಸ್ಕೊ ಬಂದಿನಿ, ಮತ್ತೆ ಕೈಗೆ ಏನಾರು ಮಾಡ್ಕಿಬಿಟ್ಟಿಯೆ.
ಓಹೋ, ನಾನು ಯಾವತ್ತೂ ಕಂದ್ಲೇನೆ ಮುಟ್ಟಿಲ್ಲ ಅನ್ಸತ್ತಲ್ಲ, ಕಬ್ಬು ಕಡ್ದಿಲ್ಲ ಎಂಥದ್ದು ಮಾಡಿಲ್ಲ ನೋಡ್ರಿ ಅದಕ್ಕೆ. ಸರಿ ಕೊಡ್ರಿ ಕೊಡ್ರಿ, ಮಸ್ಕು ಬಂದಿರಂತ ಗೊತ್ತು, ನಾನು ಕ್ಲೀನಾಗಿ ಕಡಿತೀನಿ, ನಂಗೂ ಗೊತ್ತು, ಹುಷಾರಾಗಿ ಕಡಿತೀನಿ ಬಿಡ್ರಿ, ನೀವು ಹುಷಾರು. ನಂಗೆ ಹೇಳಿ ಮತ್ತೆ ನೀವೇನಾರು ಮಾಡ್ಕೊಬಿಟ್ಟಿರ. ಸರಿ ಬರ್ರಿ ಬರ್ರಿ, ಮತ್ತೆ ಇಲ್ಲ ಟೈಮಾಗಿ ಹೋಯ್ತು, ನಾಗರಾಜನ್ ಮತ್ತೆ ಬಾಯ್ ಬಡ್ಕೊಬಿಡ್ತಾನೆ ಇಷ್ಟು ಲೇಟಾಗಿ ಬಂದ್ರೆ ಅಂತ. ಬರ್ರಿ, ಅದ್ರ ಬೇರೆ ಮೈಯಾಳೇನಲ್ಲ ದುಡ್ಡಿನಾಳು, ಮತ್ತೆ ಹೊಟ್ಟೆ ಹುರ್ಕೊಂಬಿಡ್ತಾನೆ, ಬೇಗ ಬರ್ರಿ.
ನಡ್ ನಡ್ ಬಿರ್ರಿ ನಡಿ.
ಸುಮಾರು ದೂರ ಆಕತಿ ಅವನ ಮನೆ ಕಬ್ಬಿನ ಗದ್ದೆಗೂ ನಮ್ಮ ಮನೆಗೂ ತುಂಬ ದೂರ ಆಗ್ತೈತಿ. ನೀವು ಹೇಳಿರೇ ಇಲ್ಲ ಮತ್ತೆ ಮೈಯಾಳಲ್ಲ ದುಡ್ಡಿನಾಳು ಅಂತ, ಮತ್ತೆ ಮೈಯಾಳ ಅಂತ ಅನ್ಕೊಬಿಟ್ಟನು.
ಇಲ್ಲ ಗೌರಿ, ನಾನು ಹೇಳಿದ್ದೀನಿ, ಮೈಯಾಳಲ್ಲ ದುಡ್ಡಿನ ಮರಿಯ, ನಾವು ಮೈಯಾಳಿಗೆ ಬರೋದಿಲ್ಲ, ದುಡ್ಡಿನಾಳಿಗೆ ಬರ್ತೀವಿ. ನಮಗೆಲ್ಲ ಎಂಥದ್ದು ಗದ್ದೆ ಕಡೆ ಮತ್ತು ತೋಟದ ಕಡೆ ಅಂತ ಕೆಲಸ ಇಲ್ಲ, ಎಲ್ಲ ಕೆಲಸ ಮುಗ್ದ್ಬಿಟ್ಟವೆ. ನಾವು ಮೈಯಾಳಿಗೆ ಬರೋದಿಲ್ಲ, ದುಡ್ಡಿನಾಳಿಗೆ ಬರ್ತೀವಿ, ದುಡ್ಡೇ ಕೊಡು ಅಂತ ಹೇಳಿನ್ ಬಿಡು. ಅವ್ನು ಕೊಡ್ತಾನೆ ಬಿಡು, ಕೊಡದೆ ಎಲ್ಲ ಹೋಗೋದಿಲ್ಲ. ಎರಡು ಆಳು ಹಾಕೋವಿರ್ಬೇಕು, ಒಂದು ಎರಡು ಆಳಿಗೆ ದುಡ್ಡು ಕೊಡ್ತಾನೆ. ನಾವು ಏನು ದುಡ್ಡೇ ಇಸ್ಕೊಂಡು ನಾನು ಬಿಡು, ನೀವೇನು ನೀನೇನಕ್ಕೆ ಅಷ್ಟೊಂದು ಇದು ಮಾಡ್ಕೊಂತೀಯ? ಯಾರ್ಯಾರು ಕಬ್ಬು ಕಡಿಯಕ್ಕೆ ಬರ್ತಾರೋ ಏನೋ ಗೊತ್ತಿಲ್ಲ ನನಗೂ. ನಾವು ಹೋಗೋಣ ಬಾ, ಯಾರು ಇದ್ದರೂ ಒಳ್ಳೇದಿತ್ತು, ಯಾರು ಬಂದಿದ್ರು ಕಬ್ಬು ಕಡಿಯಕ್ಕೆ ಇನ್ನೂ ಒಳ್ಳೇದಿತ್ತು. ಯಾರು ಹೇಳಿರ್ಬೋದು, ಹೇಳ್ದೆ ಅಂತ ಇರಲ್ಲ, ಯಾರು ಬರ್ಬೋದು ನೋಡೋಣ ಬನ್ನಿ.
ಸರಿ ಸರಿ, ನಮಗೆ ಒಂದು ದುಡ್ಡು ಕೊಟ್ರಾತು. ಪಾಪ ಯಾರಿಗೋ ಒಬ್ರಿಗೆ ಕೆಲಸ ಮಾಡಿದ್ರೆ ದುಡ್ಡೇ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ರು ಅವನು, ಅದಕ್ಕೆ ಕೇಳಿದೆ. ದುಡ್ಡಿನ ಹಾಳಾದ್ರೆ ಅವ್ನು ದುಡ್ಡೇ ಕೊಡಲ್ಲ, ಮೈ ಹಾಳಾದ್ರೆ ಹೆಂಗ ತೀರ್ಸ್ಬಿಡ್ತಾನೆ, ದುಡ್ಡಿನ ಹಾಳಾದ್ರೆ ಅವ್ನು ದುಡ್ಡೇ ಕೊಡೋದಿಲ್ಲ, ಸತಾಯಿಸ್ತಾನೆ ಅಂತೆಲ್ಲ ಹೇಳಿದ್ರು. ಅದಕ್ಕೆ ನಾನು ನಿಮ್ಮನ್ನು ಕೇಳಿದೆ ಅಷ್ಟೇ. ದುಡ್ಡು ಕೊಟ್ರೆ ನನಗೇನು, ನಮಗೇನು ಕೆಲಸ ಮಾಡೋದಕ್ಕೇನು ಬಿಡ್ರಿ, ನಮಗೂ ಎರಡು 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 ಆಳಿನ ದುಡ್ಡು ಬಂದರೆ ಅಷ್ಟೇ, ಒಂದು ವಾರ ಸಂತೆ ಆಕತಿ.
ಅರೆ ಇವಾಗ ಬಂದ್ರೆ ಸಿದ್ದೇಗೌಡ್ರೆ, ಬರ್ರಿ ಬರ್ರಿ, ನಾನು ನಿಮ್ಗೋಸ್ಕರನೇ ಕಾಯ್ತಾ ಇದ್ದೆ, ಇನ್ನೂ ಬಂದಿಲ್ವಲ್ಲ ಸಿದ್ದೇಗೌಡ್ರು ಗೌರಕ್ಕ ಅಂತೇಳಿ ನೋಡ್ತಾ ಇದ್ದೆ. ಯಾಕಂದ್ರೆ ತುಂಬ ಕಬ್ಬು ಬೆಳೆದು ನಿಂತ್ಬಿಟ್ಟವ, ಆಳು ಇವತ್ತು ಎಷ್ಟಿದ್ರು ಸಾಕಾಗೋದಿಲ್ಲ ಮಾಡಿದ್ದೀನಿ ನೋಡಿ. ಜಯಕ್ಕೊಂದು ಬಂದಾಳೆ, ಮತ್ತು ಆ ಸುಮಿತ್ರಗೆ ಸಾವಿತ್ರಿಗೆ ಹೇಳಿನಿ, ಅವರಿಬ್ರು ಬಂದೇ ಇಲ್ಲ ನೋಡ್ರಿ. ಅವ್ರೇನು ಬರೋದಿಂದ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ ಗೌಡ್ರೆ. ನಾನು ಅವ್ರಿಗೋಸ್ಕರ ಕಾದ್ ಕಾದ್ ಸಾಕೋದು, ನೀವೇನು ಲೇಟಾಗಿ ಬರ್ತೀರಾ ಏನೋ ಅನ್ಕಂಡೆ, ನೋಡಿದ್ರು ಬಂದಿರಲ್ಲ. ಭಾಳ ಒಳ್ಳೇದಾತ್ ಬಾ ಗೌರಕ್ಕ, ಭಾಳ ಖುಷಿ ಆಯ್ತು ನೋಡ್ರಿ ನೀವು ಬಂದಿದ್ದು. ನಾನೇ ನೀವು ಬರ್ತೀರಾ ಇಲ್ಲ ಅಂತ ಅನ್ಕೊಂಡಿದ್ದೆ, ಗೌಡ್ರ ಹತ್ರ ಮಾತ್ರ ಹೇಳಿದೆ ಕಬ್ಬು ಕಡೆದೈತೆ ಬರ್ರಿ ಅಂತ. ಆಮೇಲೆ ನಿನ್ನೆ ಹೇಳಿದ್ರು ನೀವು ಬರ್ತೀರಾ ಅಂತ, ಭಾಳ ಖುಷಿ ಆಯ್ತಕ್ಕ. ನಂಗೂ ಒಂಚೂರು ಕಬ್ಬು ಕಡಿಯೋಕೆಲ್ಲ ಆಳೆಲ್ಲ ಹುಡುಕ್ತಾ ಇದ್ನ ನೋಡ್ರೆ, ನೀವು ಬರ್ತೀನಿ ಅಂದ್ರೆ ಮತ್ತೆ ನಾ ಸುಮ್ಮನೆ ಆದೆ. ಸರಿ, ಕಬ್ಬು ಬೆಳೆದಿರ್ತವೆ, ಹುಷಾರಿಂದ ಕಡೀರಿ. ಸರಿ ನಾಗರಾಜ, ಕಬ್ಬು ಕಡಿಯೋಣ ಬಿಡು. ಕಬ್ಬು ಇವತ್ತು ಕಡ್ದು ಮುಗಿತೈತ ಏನೋ ಗೊತ್ತಿಲ್ಲ, ನೋಡೋಣ, ಆದಷ್ಟು ನಮ್ಮ ಕೈಯಾಗ ಆದಷ್ಟು ಕಡಿಯೋಣ ಬಿಡು.
ಬರ್ರಿ ಗೌರಕ್ಕ, ನಾನು ನೀವು ಬರ್ತೀರಾ ಅಂತ ಗೊತ್ತಿರಲಿಲ್ಲ ಕಣ್ರಿ. ನಾನು ಬರ್ತೀನಿ ಅನ್ನೋದಿದ್ರೆ ನಾನು ನಿಮ್ಮ ಜೊತೆಗೆ ಬಂದ್ಬಿಡ್ತಿದ್ದೆ ನೋಡ್ರಿ. ನಂಗೆ ಯಾರೂ ಹೇಳಲ್ಲ ನೀವು ಬರ್ತೀರಾ ಅಂತ. ಬರ್ರಿ, ಇಲ್ಲೇ ಕಡೆ ಬರ್ರಿ ಬರ್ರಿ. ಏ ನನಗೂ ಗೊತ್ತಿಲ್ಲ ಕಣೆ ಜಯ, ನೀ ಬರ್ತೀಯ ಅಂತೇಳಿ. ನೀ ಬರ್ತೀಯ ಅನ್ನೋದಿದ್ರೆ ನಾನು ಹಿಂಗೆ ನಿನ್ನ ಜೊತೆಗೆ ಬರ್ತಿದ್ದೆ. ನಮ್ಮ ಮನೆಯವ್ರು ನಿನ್ನೆ ಹೇಳಿದ್ರು ಕಬ್ಬು ಕಡಿಯಕ್ಕೆ ಹೋಗೋಣ, ಹಿಂಗಿಂಗೆ ಕಬ್ಬು ಕಡಿಯೋದೈತಿ ಅಂತೇಳಿ. ಮತ್ತೆ ಎರಡು ಆಳಾದ್ರೆ ಅಷ್ಟೇ ಅಲ್ಲ ಅಂತೇಳಿ ಬಂದೆ. ಇಲ್ಲ ಅಂದ್ರೆ ಎಲ್ಲಿ ಬರ್ತಿದ್ದೆ? ಈ ಗಾಳಿಗೆ ಏನು ಮಕ ಹೊಡಿ ಬರೋಕ್ಕಾಗತ್ತೆ ಮಡಿ, ಮೈ ಕೈ ಎಲ್ಲ ಒಡೆದು ನಿಲ್ತವೆ. ಏನೋ ಒಂದು ಎರಡು ಆಳು ಸಿಗ್ತದಲ್ಲ ಅನ್ನೋದಕ್ಕೆ ಬಂದೀನಿ ಅಷ್ಟೇ. ಸರಿ ಸರಿ ಬರ್ರಿ ಕಬ್ಬು ಕಡಿಯೋಣ.
ನಾಗರಾಜಣ್ಣ, ಹೋದ ವರ್ಷ ನಿಮ್ದು ಕಬ್ಬು ಎಷ್ಟು ಅಡಿಗೆ ಆಗಿತ್ತು? ಎಲ್ಲಿ ಗೌಡ್ರೆ, ಹೋದ್ ಸರಿ ಕಬ್ಬು ಅಷ್ಟೊಂದು ಚೆನ್ನಾಗೇ ಬರಲ್ಲ ನೋಡ್ರಿ. ಏನು ಒಂದು ಎರಡು ಅಡಿಗೆ ಮೂರು ಅಡಿಗೆ ಆಗಿತ್ತು ಅಷ್ಟೇ, ಬಿಟ್ರೆ ಜಾಸ್ತಿ ಆಗಿಲ್ಲಪ್ಪ. ಈ ಸರಿ ಒಂಚೂರು ಚಲೋ ಬೆಳ್ಕೊಂಡೈತಿ, ಇನ್ನೊಂದು ನಾಲ್ಕೈದು ಅಡಿಗೆ ಆಗ್ಬೋದೇನಂತ ಅನಿಸ್ತೈತಿ. ಹೋದ್ ಸರಿ ಅಂತೂ ಎಂಥದ್ದಿಲ್ಲ ಆಗಿತ್ತು ಬಿಡ್ರಿ. ಆಲೆ ಮನೆ ಮಾಡಿ ಅಲ್ಲಿ ಅವರಿಗೆ ಇವರಿಗೆ ಖರ್ಚು ಮಾಡಿದ ಅಷ್ಟೇ ಬಂತು. ಆ ಖರ್ಚು ಮಾಡಿ ದುಡ್ಡು ಒಂದು ಹುಟ್ಟೈತೆ ನೋಡ್ರಿ. ನಾವು ಕಬ್ಬು ಹಾಕೋಣ ಅಂತ ಅನ್ಕೊಂಡಿದ್ವಿ ನಾಗರಾಜಣ್ಣ, ಏನು ಮಾಡೋಣ ಹೇಳ್ರಿ, ಕಬ್ಬು ಹಾಕಕ್ಕೆಲ್ಲ ಆಗೋದಿಲ್ಲ. ಈಗ ನಾವು ಬೇರೆ ಏಜ್ ಆಗ್ತೈತಾ, ಈಗ ಆಲೆ ಮನೆಗೆಲ್ಲ ಬಂದು ಮಲ್ಗೋಂಥ ಶಕ್ತಿ ಅಂತೂ ಇಲ್ಲ ನೋಡ್ರಿ, ಈ ಚಳಿಗಂತೂ ಆಗೋದಿಲ್ಲ. ಅದಕ್ಕೆ ನಾನು ಕಬ್ಬು ಹಾಕೋದೇ ಬಿಟ್ಬಿಟ್ಟಿದ್ದೀನಿ. ನಮ್ಮ ಪೂರ್ಕೆಗೆ ಎಷ್ಟು ಬೇಕಾ ಅಷ್ಟು ಬೆಲ್ಲ ನಾನು ತಗೊಬಿಡ್ತೀನಿ ಯಾರು ಕೊಡೋರಿದ್ರೆ. ಮತ್ತು ಇನ್ನೇನು ಮಾಡೋಣ ಹೇಳ್ರಿ.
ಅದು ಒಂಥರದಲ್ಲಿ ಬೆಸ್ಟೇ ಕಣ್ರಿ ಗೌಡ್ರೆ. ಈ ಕಬ್ಬಿನ ಕೆಲಸ ಮೈ ತುಂಬ ಕೆಲಸ. ಈ ಮೈ ತುಂಬ ಕೆಲಸ ಮಾಡಕ್ಕೆ ಈಗೇನ ನಮ್ಗೆ ಸ್ವಲ್ಪ ಪರವಾಗಿಲ್ಲ ಮಾಡ್ತೀನಿ, ಹೋಗ್ತಾ ಹೋಗ್ತಾ ಮಾಡೋಕ್ಕಾಗತ್ತೆ ಮಾಡಿದ್ದೀರಾ. ನಾವು ಹಂಗೆ ಮಾಡೋದೆ, ಇನ್ನೇನು ದುಡ್ಡು ಕೊಡೋರು ಯಾರು ದುಡ್ಡು ಕೊಟ್ರೆ ತಗೊಂಡು ಸುಮ್ಮನಿರೋಣ ಅಂತ ಮಾಡಿದ್ದೀನಿ ನಾನು ಬರೋ ವರ್ಷದಿಂದ. ಈ ಚಳಿಯಾಗೆಲ್ಲ ಬಂದು ಮಲ್ಗಕ್ಕೆಲ್ಲ ಆಗೋದಿಲ್ರಿ ಅಲ್ಲೇ ಮನೆಗೆ. ಮತ್ತು ಈ ಕಬ್ಬು ಕಡಿಯಕ್ಕೆ ಸಿಗೋದು ಇಲ್ಲ ಜನ, ಅದೊಂದು ಬೇರೆ ತಲೆನೋವು. ಅದಕ್ಕೆ ಬೆಸ್ಟ್ ಅಂದ್ರೆ ನೋಡ್ರಿ, ಯಾರು ಬೆಲ್ಲ ಚಲೋ ಜೋನಿ ಬೆಲ್ಲ ಸಿಕ್ಕಿದ್ರೆ ತಗೊಂಡು ನಮ್ಮ ಪೂರ್ತಕ್ಕೆ ಎಷ್ಟು ಬೇಕು ಅಷ್ಟು ತಗೊಂಡು ಸುಮ್ಮನಿರೋದು ಬೆಸ್ಟ್ ನೋಡ್ರಿ.
ನೀವೇ ಈ ಸರಿ ಕೊಟ್ರಿ ಕೊಡ್ರಿ ನಾಗರಾಜಣ್ಣ, ನಮ್ಗೊಂದು ಬೆಲ್ಲ ಒಂದು ಬೆಲ್ಲ ಡಬ್ಬ ಕೊಡ್ರಿ ಜೊತೆಗೆ. ಮತ್ತೆ ಬೇರೆ ಕೈಗೆ ಅಂತ ಇಸ್ಕೊಳ್ಳೋದು, ನಿಮ್ಮ ಕೈಗೆ ಇದ್ರೆ ಕೊಡ್ರಿ, ನಿಮ್ಗೆ ಏನಾದ್ರು ಕೊಡ್ಬೇಕು ಅಂತ ಅನ್ಸಿದ್ರೆ ನಮಗೆ ಕೊಡ್ರಿ.
ಸರಿ ಬಿಡ್ರಿ ಗೌರಕ್ಕ, ನಿಮ್ಗಾದ್ರೆ ನಿಮ್ಗೆ ಆದ್ರೆ ನಿಮಗೆ ಕೊಡೋಣಂತೆ. ಒಂದು ಡಬ್ಬ ತಾನೇ, ಈಗ ಐದ ಐದು ಅಡುಗೆ ಆದ್ರೆ ಒಂದು ಡಬ್ಬ ಏನು ದೊಡ್ಡದಲ್ಲ, ಕೊಡ್ತೀನಿ ಬಿಡ್ರಿ. ಇದು ಬೆಲ್ಲದೆಲ್ಲ ಮುಗ್ದ್ಬಿಡ್ಲಿ, ಆಲೆ ಮನೆ ಮುಗ್ದ ತಕ್ಷಣ ನಾನು ಹೇಳ್ತಂತೆ, ಗೌಡ್ರನ್ನ ಕಳಿಸ್ಕೊಡ್ರಿ, ಒಂದು ಡಬ್ಬ ಬೆಲ್ಲ ಒಯ್ರಿ ಅದಕ್ಕೇನಂತೆ.
ಸರಿ ಸರಿ, ಹಾಗೆ ಮಾಡ್ರಿ ನಾಗರಾಜಣ್ಣ. ಯಾಕಂದ್ರೆ ಯಾರಿಗಾದ್ರೂ ದುಡ್ಡು ಕೊಡೋದೇ ಅಲ್ರಿ, ನಿಮ್ಗಾದ್ರೂ ಕೊಡೋದೆ ಬೇರೆರಿಗಾದ್ರೂ ಕೊಡೋದೆ. ಅದೆಷ್ಟು ಅಂತ ಹೇಳ್ರಿ ಒಂದು ಡಬ್ಬಕ್ಕೆ, ನಾವು ತಗೋತೀವಂತೆ.
ಸರಿ ಆಯ್ತು ಬಿಡಿ ಗೌರಕ್ಕ, ಕೊಡೋದ್ರ ಕೊಡ್ತೀನಂತೆ. ನಾನು ಅಲೆ ಮನೆ ಮುಗ್ದ ತಕ್ಷಣ ಗೌಡ್ರಿಗೆ ಹೇಳ್ತೀನಿ, ಗೌಡ್ರು ಬಂದು ತಗೊಂಡು ಹೋಗ್ತಾರೆ.